ಸಾಗರದ ಸರ್ಕಾರಿ ಆಸ್ಪತ್ರೆಗೆ 1.5 ಕೋಟಿ ರೂಪಾಯಿ ಅನುದಾನ ಬಂದಿದೆ. ಜೊತೆಗೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ 1.5 ಕೋಟಿ ರೂಪಾಯಿ ಅನುದಾನ ನಗರಸಭೆಗೆ ಬಂದಿದೆ. ಇನ್ನು ಸಾಗರದ ಎಲ್ಲಾ ಪಾರ್ಕ್ಗಳನ್ನು ನವೀಕರಿಸಲಾಗುವುದು ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು.
ತಗೊಳ್ಬೇಕು,
ಸಾಗರ ನಗರಸಭೆಗೂ ಅನುದಾನ ಬಂದಿದೆ. ಅದರಿಂದ ಎಲ್ಲಾ ಪಾರ್ಕ್ಗಳನ್ನು ನವೀಕರಿಸಲಾಗುವುದು. ಸಾಗರದ ಸಮಗ್ರ ಅಭಿವೃದ್ಧಿಯಲ್ಲಿ ಯಾವುದೇ ಕೊರತೆಯಾಗದಂತೆ ನಡೆಯಲಿದೆ ಎಂದು ಹೇಳಿದರು.
ಅದನ್ನೆಲ್ಲ ಮಾಡ್ತಾ ಇದೀವಿ. ಅದೇ ಅದನ್ನು ಮಾಡಿದ್ದೀವಿ. ಆದ್ರಿಂದ ಸಾಗರ ಸಿಟಿಗೆ ಯಾವುದೇ ಕೊರತೆ ಇಲ್ಲದ ರೀತಿಯಲ್ಲಿ ಇವತ್ತು ಅಭಿವೃದ್ಧಿ ಮಾಡುವಂತ ಕೆಲಸವನ್ನ ಗೋಪಾಲಕೃಷ್ಣ ಬೇಳೂರು ಮಾಡ್ತಾರೆ. ಇದರಲ್ಲಿ ಯಾವುದೇ ಕೊರತೆ ಇಲ್ಲ. ದುಡ್ಡು ತಂದಿಲ್ಲ, ಇನ್ನೊಂದು ತಂದಿಲ್ಲ, ಅಥವಾ ಏನು ಗ್ಯಾರಂಟಿಗಳು ಕೊಟ್ಟು ಬಿಟ್ಟಾರ ಅಂತ ಹೇಳೋದು ಏನಾದ್ರು ಇದ್ರೆ ಅವ್ರದ್ದು ತಪ್ಪು ತಿಳುವಳಿಕೆ. ಅದೆಲ್ಲವನ್ನ ಬಿಟ್ಟು ಅಭಿವೃದ್ಧಿ ಪರ ನಾವು ತಂದೇ ತರ್ತೀವಿ, ಮಾಡೇ ಮಾಡ್ತೀವಿ. ಅದ್ರ ಬಗ್ಗೆ ಅಂತ ಹೇಳಕ್ಕೆ ಅದನ್ನೆಲ್ಲ ಮಾಡ್ತಾ ಇದೀವಿ. ಅದೇ ಅದನ್ನು ಮಾಡಿದ್ದೀವಿ. ಆದ್ರಿಂದ ಸಾಗರ ಸಿಟಿಗೆ ಯಾವುದೇ ಕೊರತೆ ಇಲ್ಲದ ರೀತಿಯಲ್ಲಿ ಇವತ್ತು ಅಭಿವೃದ್ಧಿ ಮಾಡುವಂತ ಕೆಲಸವನ್ನ ಗೋಪಾಲಕೃಷ್ಣ ಬೇಳೂರು ಮಾಡ್ತಾರೆ. ಇದರಲ್ಲಿ ಯಾವುದೇ ಕೊರತೆ ಇಲ್ಲ. ದುಡ್ಡು ತಂದಿಲ್ಲ, ಇನ್ನೊಂದು ತಂದಿಲ್ಲ, ಅಥವಾ ಏನು ಗ್ಯಾರಂಟಿಗಳು ಕೊಟ್ಟು ಬಿಟ್ಟಾರ ಅಂತ ಹೇಳೋದು ಏನಾದ್ರು ಇದ್ರೆ ಅವ್ರದ್ದು ತಪ್ಪು ತಿಳುವಳಿಕೆ. ಅದೆಲ್ಲವನ್ನ ಬಿಟ್ಟು ಅಭಿವೃದ್ಧಿ ಪರ ನಾವು ತಂದೇ ತರ್ತೀವಿ, ಮಾಡೇ ಮಾಡ್ತೀವಿ. ಅದ್ರ ಬಗ್ಗೆ ಅಂತ ಹೇಳೋದು ತಗೊಳ್ಬೇಕನ್ನೋದು ಮೊನ್ನೆ ನಗರಸಭೆ ಚರ್ಚೆ ಆಗಿದೆ. ಅದಕ್ಕೂ ಸಹ ಕೊಡ್ಲಿಕ್ಕೆ ತಯಾರಿದ್ದೀವಿ. ಇಲ್ಲಾಂದ್ರೆ ಮುಖ್ಯಮಂತ್ರಿಗಳ ಹತ್ರ ಮತ್ತೆ ದುಡ್ಡು ತಗೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಟ್ಟಿನಲ್ಲಿ ಸಾಗರದ ಅಭಿವೃದ್ಧಿ ದೃಷ್ಟಿಯಲ್ಲಿ ಯಾವುದೇ ಕೊರತೆ ಇಲ್ಲ ರೀತಿಯಲ್ಲಿ ನೋಡುವಂಥ ನಮ್ಮ ಜವಾಬ್ದಾರಿ. ತಗೊಳ್ಬೇಕನ್ನೋದು ಮೊನ್ನೆ ನಗರಸಭೆ ಚರ್ಚೆ ಆಗಿದೆ. ಅದಕ್ಕೂ ಸಹ ಕೊಡ್ಲಿಕ್ಕೆ ತಯಾರಿದ್ದೀವಿ. ಇಲ್ಲಾಂದ್ರೆ ಮುಖ್ಯಮಂತ್ರಿಗಳ ಹತ್ರ ಮತ್ತೆ ದುಡ್ಡು ತಗೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಟ್ಟಿನಲ್ಲಿ ಸಾಗರದ ಅಭಿವೃದ್ಧಿ ದೃಷ್ಟಿಯಲ್ಲಿ ಯಾವುದೇ ಕೊರತೆ ಇಲ್ಲ ರೀತಿಯಲ್ಲಿ ನೋಡುವಂಥ ನಮ್ಮ ಜವಾಬ್ದಾರಿ. ತಗೊಳ್ಬೇಕನ್ನೋದು ಮೊನ್ನೆ ನಗರಸಭೆ ಚರ್ಚೆ ಆಗಿದೆ. ಅದಕ್ಕೂ ಸಹ ಕೊಡ್ಲಿಕ್ಕೆ ತಯಾರಿದ್ದೀವಿ. ಇಲ್ಲಾಂದ್ರೆ ಮುಖ್ಯಮಂತ್ರಿಗಳ ಹತ್ರ ಮತ್ತೆ ದುಡ್ಡು ತಗೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಟ್ಟಿನಲ್ಲಿ ಸಾಗರದ ಅಭಿವೃದ್ಧಿ ದೃಷ್ಟಿಯಲ್ಲಿ ಯಾವುದೇ ಕೊರತೆ ಇಲ್ಲ ರೀತಿಯಲ್ಲಿ ನೋಡುವಂಥ ನಮ್ಮ ಜವಾಬ್ದಾರಿ.